ನಾನು ಇವಾಗ ನಮ್ಮ Sarvasamriddhi Abundance Guide mobile ಆ್ಯಪ್ನಿಂದ ಕ್ಲಾಸಿಗೆ ಹೇಗೆ ಜಾಯಿನ್ ಆಗಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಪ್ರತಿದಿನ ಸಂಜೆ ಆರು ಮೂವತ್ತಕ್ಕೆ ಇರುವ ಕ್ಲಾಸ್ಗೆ ನೀವು ಹೀಗೆ ಜಾಯಿನ್ ಆಗಬೇಕು. ಇದು ಇಲ್ಲಿ ವೈಟ್ ರೌಂಡ್ ಒಳಗೆ ಒಂದು ರೆಡ್ ಸರ್ಕಲ್ ಇದೆ ಅಲ್ಲ, ಸರ್ವಸಮೃದ್ಧಿ ಅಂತ. ಇದು ನಮ್ಮ ಮೊಬೈಲ್ ಅಪ್ಲಿಕೇಶನ್ ಆ್ಯಪ್. ಇದನ್ನು ಪ್ರೆಸ್ ಮಾಡಬೇಕು. ಆವಾಗ ಈ ರೀತಿ ಪೇಜು ಓಪನ್ ಆಗುತ್ತೆ ನಿಮಗೆ. ಇವತ್ತಿನ ಸಂಜೆ ಕ್ಲಾಸು ಸಾಮೂಹಿಕ ಧ್ಯಾನ, ಆಶೀರ್ವಾದ ಮತ್ತು ಪ್ರಶ್ನೋತ್ತರ ಟುಡೇ ಅಂತ ಇದೆ, ಆರು ಮೂವತ್ತು ಪಿ ಎಮ್ ಅಂತ ಇದೆ. ಇಲ್ಲಿ ಜಾಯಿನ್ ಬಟನ್ ಪ್ರೆಸ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಕ್ಲಾಸಿಗೆ ಜಾಯಿನ್ ಆಗ್ತೀರಿ. ಇದು ಒಂದು ಆಪ್ಷನ್. ಇನ್ನೊಂದೇನು ಅಂದರೆ, ಇಲ್ಲಿ ಮೊಬೈಲ್ ಕೆಳಭಾಗದಲ್ಲಿ ನಾಲ್ಕು ಆಪ್ಷನ್ ಇದೆ. ಒಂದು ಫೀಡ್, ಇವಾಗ ಓಪನ್ ಆಗಿರೋದು ಫೀಡ್ ಸೆಕ್ಷನ್ನು. ಪಕ್ಕದಲ್ಲಿ ವರ್ಕ್ಶಾಪ್ಸ್ ಅಂತ ಇದೆ, ಕೋರ್ಸಸ್ ಅಂತ ಇದೆ, ಮೆಸೇಜಸ್ ಅಂತ ಇದೆ. ಈ ವರ್ಕ್ಶಾಪ್ ಬಟನ್ ಪ್ರೆಸ್ ಮಾಡಿದ್ರೆ ನಿಮಗೆ ಇಲ್ಲಿ ಕೂಡ ಕ್ಲಾಸು ತೋರಿಸುತ್ತೆ, ಯಾವ್ಯಾವ ಕ್ಲಾಸ್ ಇದೆ ಅಂತ. ಇವತ್ತು ಇವತ್ತಿನ ಡೇಟ್ ನೋಡಬೇಕು, ಆರು ಮೂವತ್ತು ಜೂನ್ ಐದು ಸಾಮೂಹಿಕ ಧ್ಯಾನ. ಇಲ್ಲಿಂದ ಕೂಡ ಜಾಯಿನ್ ಆಗ್ಬೋದು. ಅದ್ರ ಮೇಲೆ ಟಚ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಭಾಗದಲ್ಲಿ ಜಾಯಿನ್ the workshop ಅಂತ ಇದೆ, ಅದನ್ನು ಪ್ರೆಸ್ ಮಾಡಿದಾಗ ನಿಮಗೆ ಕ್ಲಾಸಿಗೆ ಡೈರೆಕ್ಟಾಗಿ ಮತ್ತೆ ಜಾಯಿನ್ ಆಗುತ್ತೆ. ಇವಾಗ ಒಂದು ಸರಿ ಬ್ಯಾಕ್ ಬರ್ತೀನಿ. ನೆಕ್ಸ್ಟು ಕೋರ್ಸಸ್ ಸೆಕ್ಷನ್ ಇದೆ ಅಲ್ವಾ, ಈ ಕೋರ್ಸ್ ಸೆಕ್ಷನ್ ಓಪನ್ ಮಾಡಿದ್ರೆ ನಿಮಗೆ ಇಲ್ಲಿ ಎಲ್ಲ ಕೋರ್ಸ್ಗಳು ಕಾಣಿಸುತ್ತೆ. ನೋಡಿ, ಇಲ್ಲಿ ಸರ್ವಸಮೃದ್ಧಿ ಸದಸ್ಯತ್ವವನ್ನು ಬಳಸಿಕೊಳ್ಳುವುದು ಹೇಗೆ, ಹೊಸ ಸದಸ್ಯರ ಪ್ರಶ್ನೆಗಳಿಗೆ ನಿರ್ದಿಷ್ಟ ಉತ್ತರಗಳು, ಪೀಸ್ ಆಫ್ ಮೈಂಡ್ ಚಾಲೆಂಜ್, ಇದು ಕನ್ನಡದಲ್ಲಿ ಒಂಬತ್ತು ದಿನಗಳ ಮನಃಶಾಂತಿ ಸಾಧನೆ, ಪ್ರಾಣಾಯಾಮಾಸ್ ಸುಲಭವಾದ ಪ್ರಾಣಾಯಾಮಗಳು, ಇಂಗ್ಲೀಷಲ್ಲೂ ಇದೆ ಕನ್ನಡದಲ್ಲೂ ಇದೆ, ಪಾಸಿಟಿವ್ ಮೈಂಡ್ಸೆಟ್ ಚಾಲೆಂಜ್, ಸಂಕಲ್ಪ ಶಕ್ತಿ ಕಾರ್ಯಕ್ರಮ, ಈ ಥರ ತುಂಬ ಕೋರ್ಸು ಇದೆ ಇಲ್ಲಿ. ನಿಮಗೆ ಯಾವ ಕೋರ್ಸ್ ಬೇಕಾಗಿದೆ ಅದನ್ನು ಓಪನ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇವಾಗ positive mindset challenge course ನೋಡಬೇಕಾಗಿದೆ, ಅದನ್ನು ಜಸ್ಟ್ ಟಚ್ ಮಾಡಿದ್ರೆ ಓಪನ್ ಆಗುತ್ತೆ.
ಇದರಲ್ಲಿ ಎಷ್ಟನೇ ದಿನದ ಕ್ಲಾಸ್ ನೋಡಬೇಕು, ಯಾವ ತಿಂಗಳಿನ ಕ್ಲಾಸ್ ನೋಡಬೇಕು. ಇವಾಗ ಇದು ಶುರುವಾಗಿರೋದು ಮೇ ತಿಂಗಳಲ್ಲಿ, ಆದ್ದರಿಂದ ಮೇ ಎರಡು ಸಾವಿರದ ಇಪ್ಪತ್ತೈದು ಅಂತ ಇದೆ. ಇಲ್ಲಿ ಐದು ದಿನಗಳ ಕ್ಲಾಸ್ ರೆಕಾರ್ಡಿಂಗು ಅಪ್ಲೋಡ್ ಆಗಿದೆ. ಯಾಕೆಂದರೆ ಇವಾಗ ಐದು ದಿನ ಕ್ಲಾಸ್ ಆಗಿದೆ, ಆರನೇ ದಿನದ್ದು ಕ್ಲಾಸ್ ಆದಮೇಲೆ ಅಪ್ಲೋಡ್ ಆಗುತ್ತೆ. ಇವಾಗ ನಾನು ಡೇ ಫೈವ್ ಓಪನ್ ಮಾಡ್ತೀನಿ. ಇದರಲ್ಲಿ ಕೂಡ ನೋಡಿ, ಇಲ್ಲಿ ರೆಕಾರ್ಡಿಂಗ್ ಅವತ್ತಿಂದು ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷ ಐವತ್ತೇಳು ಸೆಕೆಂಡ್ ಇದೆ, ಅದು ಓಪನ್ ಆಗುತ್ತೆ. ಅಲ್ಲಿ ನೀವು ಸಂಜೆ ಆರೂವರೆಗೆ ಕ್ಲಾಸ್ ಅಟೆಂಡ್ ಮಾಡಿರಲಿ ಮಾಡಿಲ್ಲದೆ ಇರಲಿ ಇಲ್ಲಿ ನೋಡ್ಕೋಬೇಕು, ನಿಮಗೆ ರೆಕಾರ್ಡಿಂಗ್ ನೋಡ್ಕೋಬೇಕು ಅಂದರೆ. ಇವಾಗ ನೆಕ್ಸ್ಟು ಒಂದು ಸರಿ ಬ್ಯಾಕ್ ಬರ್ತೀನಿ, ಇನ್ನೊಂದು ಸರಿ ಬ್ಯಾಕ್ ಬರ್ತೀನಿ, ಇನ್ನೂ ಒಂದು ಸರಿ ಬ್ಯಾಕ್ ಬರ್ತೀನಿ. ಯಾಕೆಂದರೆ ನಾವು ಮೊದಲಿನ ಪೇಜ್ ಓಪನ್ ಮಾಡಬೇಕಾಗಿದೆ. ನಿಮಗೆ ಇವತ್ತು ಯಾವ ಕ್ಲಾಸ್ ಇದೆ ಅಥವಾ ನಿನ್ನೆ ಯಾವ ಕ್ಲಾಸ್ ಇತ್ತು ಅದು ಎಲ್ಲಿ ನೋಡ್ಕೋಬೇಕು ಅಂದರೆ ಈ ಫೀಡ್ ಸೆಕ್ಷನ್ನಲ್ಲಿ ಟೈಮ್ ಟೇಬಲ್ ಹಾಕಿರ್ತೀವಿ. ಪ್ರತಿದಿನ ಇವತ್ತು ಸಂಜೆ ಏನು ಕ್ಲಾಸ್ ಇದೆ ಅನ್ನೋದನ್ನು ಹಾಕಿರ್ತೀವಿ. ಇಲ್ಲಿ ನೋಡಿ, ಗುರುವಾರ ಐದು ಆರು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಆರು ಮೂವತ್ತರಿಂದ ಎಂಟರವರೆಗೆ ಸಾಮೂಹಿಕ ಧ್ಯಾನ, ಆಶೀರ್ವಾದ ಮತ್ತು ಪ್ರಶ್ನೋತ್ತರ ಕಾರ್ಯಕ್ರಮ ಇರುತ್ತದೆ. ಇದನ್ನು ನೋಡಬೇಕು. ಇದರಲ್ಲಿ ಟೈಮ್ ಟೇಬಲ್ ಕೂಡ ಹಾಕಿರ್ತೀವಿ. ಇಲ್ಲಿ ಸಿ ಮೋರ್ ಅಂತ ಇದೆ ನೋಡಿ, ಈ ಸಿ ಮೋರ್ ಪ್ರೆಸ್ ಮಾಡಿದರೆ ನಿಮಗೆ ಫುಲ್ ಮೆಸೇಜ್ ಓಪನ್ ಆಗುತ್ತೆ. ಇಲ್ಲಿ ಪ್ರತಿದಿನದ ಟೈಮ್ ಟೇಬಲ್ ಇದೆ, ಏನೇನು ಇದೆ, ಯಾವ ಡೇಟಿಗೆ ಯಾವ ಕಾರ್ಯಕ್ರಮ ಇದೆ ಅಂತ. ಇದನ್ನು ನೋಡಿಕೊಂಡು ನೀವು ಯಾವ ಕೋರ್ಸ್ ನೋಡಬೇಕು, ಯಾವ ರೆಕಾರ್ಡಿಂಗ್ ನೋಡಬೇಕು, ಇವತ್ತೇನು ಕ್ಲಾಸ್ ಇದೆ, ಇದನ್ನೆಲ್ಲ ತಿಳ್ಕೊಬೋದು. ನೀವು ಸರ್ವಸಮೃದ್ಧಿ ಯೋಗನಿದ್ರಾ ಪರಿವಾರ ಟೆಲಿಗ್ರಾಮ್ ಗ್ರೂಪಲ್ಲಿದ್ದರೆ ಅದನ್ನು ಕೂಡ ಅಲ್ಲಿ ಕೂಡ ನೋಡ್ಕೋಬಹುದು. ಈ ಟೆಲಿಗ್ರಾಮ್ ಆ್ಯಪ್ ಓಪನ್ ಮಾಡಬೇಕು. ಅದರಲ್ಲಿ ಸರ್ವಸಮೃದ್ಧಿ ಯೋಗನಿದ್ರಾ ಪರಿವಾರ ಗ್ರೂಪ್ ಓಪನ್ ಮಾಡಬೇಕು. ಇಲ್ಲಿ ಇವತ್ತಿನ ಕ್ಲಾಸ್ ಏನಿದೆ ಅಂತ ಹಾಕಿರ್ತೀವಿ. ಸ್ವಲ್ಪ ಮೇಲೆ ಸ್ಕ್ರೋಲ್ ಮಾಡಿದರೆ ನಿಮಗೆ ಎಲ್ಲ ಮೆಸೇಜ್ಗಳು ಕಾಣಿಸುತ್ತೆ. ಇಲ್ಲಿ ಫುಲ್ ಟೈಮ್ ಟೇಬಲ್ ಇದೆ, ಯಾವ್ಯಾವತ್ತು ಏನೇನು ಕ್ಲಾಸಸ್ ಇರುತ್ತೆ ಅಂತ. ಈ ರೀತಿ ಇದನ್ನೆಲ್ಲ ಉಪಯೋಗಿಸ್ಕೋಬೋದು. ನಿಮಗೇನಾದರೂ ಪ್ರಶ್ನೆಗಳಿದ್ದಲ್ಲಿ ನೀವು ಕೇಳಬೇಕಾದ ಎಲ್ಲ ಪ್ರಶ್ನೆಗಳನ್ನು ಈ ಫಾರಮ್ ಬಳಸಿ ಕೇಳಿರಿ ಅಂತ ಇದೆ. ಇಲ್ಲೊಂದು ನೀಲಿ ಕಲರ್ ಲಿಂಕ್ ಇದೆ ಅಲ್ವಾ, ಗೂಗಲ್ ಫಾರ್ಮ್ ಅದು, ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ನಿಮ್ಮ ಪ್ರಶ್ನೆಗಳನ್ನು ಇಲ್ಲಿ ಕೇಳಿ ಅಂತ ಇದೆ. ಈ ರೀತಿ ನಿಮ್ಮ ಹೆಸರು, ವಾಟ್ಸಪ್ ನಂಬರು ಇದನ್ನೆಲ್ಲ ಫಿಲ್ ಮಾಡಿ ನಿಮ್ಮ ಪ್ರಶ್ನೆಗಳನ್ನು ಇಲ್ಲಿ ಟೈಪ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಪ್ರಶ್ನೆಗಳು ಅಲ್ಲಿ ದಾಖಲಾಗುತ್ತೆ.